BBMPNEWS ನೈನ್ಗೆ ಸ್ವಾಗತ. ಮೊದಲಿಗೆ ಮುಖ್ಯಾಂಶಗಳು.
ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘದ ಆತ್ಮೀಯ ಸದಸ್ಯ ಮಿತ್ರರೇ, ತಮ್ಮೆಲ್ಲರ ಆಶೀರ್ವಾದದಿಂದ ಗೌರವ ಪ್ರಧಾನ ಕಾರ್ಯದರ್ಶಿಯಾಗಿ ಚುನಾವಣೆಯಲ್ಲಿ ಗೆಲುವು ಸಾಧಿಸಿ ನಿಮ್ಮೆಲ್ಲರ ಸೇವೆ ಮಾಡಲು ಅವಕಾಶ ಮಾಡಿಕೊಟ್ಟ ತಮಗೆಲ್ಲರಿಗೂ ನನ್ನ ಮನದಾಳದ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಈ ವಿಜಯ ಕ್ಷಣವನ್ನು ಆಚರಿಸಲು ನಾವು ನಮ್ಮ ಮಲ್ಲೇಶ್ವರಂ ಸಮಿತಿಯಲ್ಲಿ ಒಂದು ಸಣ್ಣ ಸಂಭ್ರಮ ನಡೆಸಿದ್ದು, ನಮ್ಮ ಕೆಎಸ್ಎಲ್ಇಸಿಎ ಅಧ್ಯಕ್ಷ ರಮೇಶ್ ಮತ್ತು ಚಂದ್ರಬಾಬು ಹಾಗೂ ಸ್ನೇಹಿತರನ್ನು ಗೌರವಿಸಿದ್ದೇವೆ.
ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ ಮಲ್ಲೇಶ್ವರಂ ಉಪಸಮಿತಿ ಆತ್ಮೀಯ ಗುತ್ತಿಗೆದಾರ ಬಂಧುಗಳೇ, ಈ ಒಂದು ಏನು ಎರಡು ಸಾವಿರ ಹದಿನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದಂಥ ಚುನಾವಣೆಯಲ್ಲಿ ಆರ್ ಆರ್ ತಂಡವನ್ನು ಎಲ್ಲರೂ ಸಹಕರಿಸಿ ಗೆಲ್ಲಿಸಿರೋದಕ್ಕೆ ಎಲ್ರಿಗೂ ಧನ್ಯವಾದಗಳನ್ನ ಹೇಳ್ತೀನಿ. ಎರಡನೇದಾಗಿ ನಮ್ಮ ಸಮಿತಿಗೆ ನಮ್ಮ ಅಧ್ಯಕ್ಷರು ಬಿಗಿನಿಂಗಿಂದನೂ ಒಂದು ತವರು ಅನ್ನೋ ಒಂದು ಬಿರುದನ್ನು ಕೊಟ್ಕೊಂಡಿದ್ದಾರೆ. ಅದಕ್ಕೆ ಅವರು ಯಾವತ್ತೂ ಭದ್ರಾಗಿದ್ದಾರೆ ಅನ್ನೋ ಒಂದು ಭಾವನೆ ನಮ್ಮಲ್ಲಿ ಎಲ್ಲರಲ್ಲೂ ಇದೆ. ಅವ್ರಿಗೆ ವಿಶೇಷವಾದ ಪ್ರೀತಿ ನಮ್ಮ ಸಮಿತಿ ಬಗ್ಗೆ ಅವ್ರಿಗಿರ್ಬೋದು, ನಮ್ಮ ಕಾರ್ಯದರ್ಶಿಗಳಿರ್ಬೋದು. ಅವ್ರಿಗೆ ಈ ಸಾರಿ ಜ ಜಯಗಳಿಸಲಿಕ್ಕೆ ಸಹಕರಿಸಂಥ ಎಲ್ಲ ಗುತ್ತಿಗೆದಾರರಿಗೂ ಧನ್ಯವಾದಗಳನ್ನ ಹೇಳ್ತಾ, ಅದೇ ರೀತಿ ಮುಂದೆಯೂ ಇನ್ನೂ ಒಳ್ಳೆ ಒಳ್ಳೆ ಕಾರ್ಯಗಳನ್ನು ಮಾಡ್ತಾ ಇವರು ಇನ್ನೂ ನೆಕ್ಸ್ಟು ಹ್ಯಾಟ್ರಿಕ್ ಮಾಡಬೇಕು ಅನ್ನೋ ಒಂದು ಆಸೆ <laughs> ಇಟ್ಕೊಂಡು ಹೇಳ್ತಾ ಇದ್ದೀವಿ. ಅವರಿಗೆ ಎಲ್ಲ ರೀತಿಯಲ್ಲೂ ಭಗವಂತ ಒಂದು ಅನುಕೂಲವನ್ನು ಮಾಡಿಕೊಡಲಿ. ಎರಡನೇದಾಗಿ ಆ ಒಂದು ಏನು ಸೋತಿರ್ತಕ್ಕಂಥ ಅಭ್ಯರ್ಥಿಗಳು ಇನ್ನು ಮುಂದೆ ಆದರೂ ಇವರಿಗೆ ಸಹಕಾರ ನೀಡ್ತಾ ಹೋಗಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀನಿ. ಎಲ್ಲಿ ಯಾವುದೇ ಒಂದು ಅಧಿಕಾರಿ ಹತ್ರ ಹೋಗಿ ಇವರು ಕೆಲಸ ಆಗೋ ಥರ ಮಾತಾಡ್ಕೊಂಡು ಬಂದರೆ ಸೋತಿರ್ತಕ್ಕಂಥ ಅಭ್ಯರ್ಥಿಗಳು ಮತ್ತೆ ಇಲ್ಲಿಂದ ಹೋಗಿ ಅವ್ರಿಗೇನೋ ಕನ್ಫ್ಯೂಷನ್ ಮಾಡಿ ಎಲ್ಲ ಎಲ್ಲ ರೀತಿಯಲ್ಲೂ ಒಂದು ತೊಂದರೆಗಳು ಕೊಡ್ತಾ ಇದ್ದಾರೆ. ಅದರ ಇನ್ನು ಮುಂದೆ ನಿಲ್ಲಿಸಿ ಐದು ವರ್ಷ ಇವರಿಗೆ ಮುಕ್ತವಾಗಿ ಒಳ್ಳೆ ಕೆಲಸಗಳನ್ನ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ಕೇಳ್ಕೊಳ್ತಾ, ಇಲ್ಲಿ ಗೆಲುವಿಗೆ ಕಾರಣರಾದಂಥ ಎಲ್ಲ ಗುತ್ತಿಗೆದಾರರು ಹಾಗೂ ಎಲ್ಲರಿಗೂ ವಂದನೆಗಳನ್ನ ಸ್ವೀಕರಿಸ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ ರಿಜಿಸ್ಟರ್ಡ್ ಬೆಂಗಳೂರು, ಬೆಂಗಳೂರು ನಗರ ಜಿಲ್ಲಾ ವ್ಯಾಪ್ತಿಯ ಮಲ್ಲೇಶ್ವರಂ ಉಪಸಮಿತಿಯ ಅಧ್ಯಕ್ಷರೇ, ಪದಾಧಿಕಾರಿಗಳೇ, ನನ್ನ ನೆಚ್ಚಿನ ವಿದ್ಯುತ್ ಗುತ್ತಿಗೆದಾರ ಬಂಧುಗಳೇ, ಏನು ಹದಿನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರ ಕೇಂದ್ರ ಸಮಿತಿಯ ಪಂಚವಾರ್ಷಿಕ ಚುನಾವಣೆಯಲ್ಲಿ ನಿಮ್ಮೆಲ್ಲರ ಒಂದು ಆಶೀರ್ವಾದದಿಂದ ಆರ್ ಆರ್ ತಂಡದ ಅರವತ್ತೊಂದು ಅಭ್ಯರ್ಥಿಗಳ ಭರ್ಜರಿ ಗೆಲುವಿಗೆ ನೀವೆಲ್ಲರೂ ಕಾರಣಕರ್ತರಾಗಿದ್ದೀರಿ. ಮೊದಲಿಗೆ ನಾನು ವೈಯಕ್ತಿಕವಾಗಿ ಹಾಗೂ ನನ್ನ ತಂಡದ ಪರವಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಹಾಗೆ ನಿನ್ನೆ ನಡೆದಂಥ ಚುನಾವಣೆಯಲ್ಲಿ ಹಲವಾರು ಅಹಿತಕರ ಘಟನೆಗಳು ನಡೆದು, ಅಷ್ಟೆಲ್ಲ ಘಟನೆಗಳು ನಡೆದರೂ ನಮ್ಮ ರಾಜ್ಯದ ಮೂಲೆ ಮೂಲೆಯಿಂದ ಆಗಮಿಸಿರುವಂಥ ಎಲ್ಲ ನನ್ನ ಗುತ್ತಿಗೆದಾರ ಬಂಧುಗಳು ಶಾಂತಿಯುತವಾಗಿ ಮತದಾನವನ್ನು ಮಾಡುವ ಮುಖಾಂತರ ನಮ್ಮ ಸಂಘದ ಹಿರಿಮೆಯನ್ನು ಇವತ್ತು ಎತ್ತಿ ಹಿಡಿದಿದ್ದಾರೆ. ಹಾಗೆ ಮೊನ್ನೆ ನಡೆದಂಥ ಎಲ್ಲ ಘಟನೆಗಳು, ಕಹಿ ನೆನಪುಗಳಿಗೆ ನಾನು ರಾಜ್ಯದ ಗುತ್ತಿಗೆದಾರರಲ್ಲಿ ಕ್ಷಮೆಯನ್ನು ಕೇಳೋಕ್ಕೆ ಇಷ್ಟಪಡ್ತೀನಿ. ಹಲವಾರು ಕಾಣದ ಕೈಗಳು ಈ ಒಂದು ಚುನಾವಣೆಯನ್ನು ನಿಲ್ಲಿಸಬೇಕು ಅನ್ನೋ ಉದ್ದೇಶದಿಂದ ಎಲ್ಲ ಥರದ ಎಲ್ಲ ಥರದ ಉಪಾಯಗಳನ್ನು, ತಂತ್ರಗಳು, ಕುತಂತ್ರಗಳು ಎಲ್ಲವನ್ನ ಮಾಡಿದ್ರು. ಆದರೆ ರಾಜ್ಯದ ಗುತ್ತಿಗೆದಾರರು ಅದನ್ನು ಮೆಟ್ಟು ನಿಂತು ಶಾಂತಿಯುತವಾಗಿ ಮತದಾನಕ್ಕೆ ಸಹಕರಿಸಿದ್ದಾರೆ. ಹಾಗೆ ನಿನ್ನೆ ನಡೆದಂಥ ಗೆಲುವು ಅದು ನಮ್ಮ ಗೆಲುವಲ್ಲ, ನನ್ನ ರಾಜ್ಯದ ಗುತ್ತಿಗೆದಾರ ಬಂಧುಗಳು ನೀಡಿದಂಥ ಗೆಲುವು. ಮತ್ತು ನಲವತ್ತೈದು ದಿನಗಳಿಂದ ನಿರಂತರವಾಗಿ ಭಾರಿ ಆಪಾದನೆಗಳು, ಟೀಕೆ ಟಿಪ್ಪಣಿಗಳನ್ನು ನನ್ನ ಆತ್ಮೀಯ ಮಿತ್ರರು, ಸ್ನೇಹಿತರುಗಳು ನೀಡ್ತಾ ಬಂದಿದ್ದರು. ನಾವು ಅವರ ಟೀಕೆ ಟಿಪ್ಪಣಿಗಳನ್ನು ತುಂಬ ಗಂಭೀರವಾಗಿ ಪರಿಗಣಿಸಿ ಅದನ್ನು ಸ್ವಾಗತಿಸುವ ಮುಖಾಂತರ ರಾಜ್ಯದ ಮೂಲೆ ಮೂಲೆಯ ಗುತ್ತಿಗೆದಾರರಿಗೆ ಮಾಹಿತಿಯನ್ನು ನೀಡಿದೆವು. ಅವರ ಟೀಕೆಗಳೇ ಇವತ್ತಿನ ಗೆಲುವಿಗೆ ಕಾರಣ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅವರೆಲ್ಲ ಟೀಕೆಗಳಿಗೆ ರಾಜ್ಯದ ಗುತ್ತಿಗೆದಾರರು ಈಗಾಗಲೇ ಉತ್ತರವನ್ನು ಕೊಟ್ಟಿದ್ದಾರೆ. ನಾನು ಎಲ್ಲರಲ್ಲಿ ಮನವಿ ಮಾಡ್ತಾ ಇದ್ದೀನಿ, ಸದಸ್ಯರ ಅಭಿವೃದ್ಧಿ, ಸಂಘದ ಅಭಿವೃದ್ಧಿಗೆ ಕೆಲಸವನ್ನು ನಾವು ಮಾಡ್ತೀವಿ. ಒಂದು ವೇಳೆ ಮಾಡದೇ ಇದ್ದಾಗ ಸಂಘದ ಕಚೇರಿ ಇದೆ, ಸರ್ವ ಸದಸ್ಯರ ಸಭೆ ಇದೆ, ತಾವುಗಳು ಬಂದು ಅದನ್ನು ಅಲ್ಲಿ ಖಂಡಿಸಿ ಎಲ್ಲೆಲ್ಲೋ ಹೋಗೋದು, ಸಂಘಕ್ಕೆ ಅವಮಾನವನ್ನು ಮಾಡುವಂಥ ಕೆಲಸಗಳನ್ನು ಯಾರೂ ಮಾಡಬಾರ್ದಂತ ಈ ಮೂಲಕ ಕೇಳಿಕೊಳ್ಳುತ್ತಾ, ನಿನ್ನೆ ಬಂದಂಥ ವಿಜಯ ಅಥವಾ ಗೆಲುವನ್ನು ನಾನು ರಾಜ್ಯದ ನನ್ನ ಗುತ್ತಿಗೆದಾರ ಬಂಧುಗಳಿಗೆ ಅರ್ಪಿಸ್ತೀನಿ ಅಂತ ಹೇಳ್ತಾ, ಇವತ್ತು ನಮ್ಮನ್ನು ಕರೆದು ಇಲ್ಲಿ ಅಭಿನಂದಿಸೋದಕ್ಕೆ ಮಲ್ಲೇಶ್ವರಂ ಸಮಿತಿಯ ಎಲ್ಲ ಪದಾಧಿಕಾರಿಗಳು, ಗುತ್ತಿಗೆದಾರ ಬಂಧುಗಳಿಗೆ ನಾನು ವೈಯಕ್ತಿಕವಾಗಿ ಹಾಗೂ ನನ್ನ ತಂಡದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ K S L S C.